ನಮಸ್ಕಾರ. ಸುಮೇರಿಯನ್ನರ ಮೂಲ ನೆಲೆ ಯಾವುದು? ಸುಮೇರಿಯನ್ ಅಂದ ತಕ್ಷಣ ನಮಗೆ ಟೈಗ್ರಿಸ್ ಮತ್ತು ಯೂಫ್ರಟೈಸ್ ನದಿಗಳ ನಡುವಿನ ಪ್ರದೇಶದಲ್ಲಿದ್ದ ಕಂಚಿನ ಯುಗದ ಅತ್ಯಂತ ಪ್ರಾಚೀನ ನಗರ ನಾಗರಿಕತೆಯ ನೆನಪು ಮೂಡ್ತದೆ. ಅವರು ರೂಪಿಸಿದ ಜಗತ್ತಿನ ಮೊಟ್ಟ ಮೊದಲ ಬರವಣಿಗೆ ಮೊನಚುಲಿಪಿ ಅಂದರೆ ಕ್ಯೂನಿಫಾರ್ಮ್ ವ್ಯವಸ್ಥೆ ನಮ್ಮನ್ನು ಬೆರಗುಗೊಳಿಸ್ತದೆ. ಸುಮೇರಿಯನ್ನರು ಮತ್ತು ಈಜಿಪ್ಷಿಯನ್ನರು ಮಾನವ ಇತಿಹಾಸದಲ್ಲಿ ಪೂರ್ಣವಾಗಿ ರೂಪುಗೊಂಡ ಲಿಪಿ ಅಂದರೆ ಸಂಪೂರ್ಣ ವಾಕ್ಯಗಳನ್ನು ವ್ಯಾಕರಣದ ಜೊತೆಗೆ ಭಾಷೆಯನ್ನು ಪ್ರತಿನಿಧಿಸೋದಕ್ಕೆ ಸಾಧ್ಯವಾದ ಲಿಪಿಯನ್ನು ಅಭಿವೃದ್ಧಿಪಡಿಸಿದ ಮೊದಲ ಜನ ಅಂತ ಈಗ ಒಪ್ಪಲಾಗೈತೆ. ಸಾಮಾನ್ಯ ಶಕಪೂರ್ವ 4000 ವರ್ಷಗಳ ಹಿಂದೆಯೇ ಸುಮೇರಿಯನ್ನರು ಜಗತ್ತಿನ ಮೊದಲ ನಾಗರಿಕ ನಗರಗಳನ್ನ ಕಟ್ಟಿದರು. ಕ್ಯಾಲೆಂಡರ್ ಮತ್ತು ಕಾಲಗಣನೆ ವ್ಯವಸ್ಥೆಯನ್ನು ಅವರು ಬಳಕೆಗೆ ತಂದರು. ಜಗತ್ತಿನ ಮೊದಲ ಕಾವ್ಯ ಗಿಲ್ಗಮೇಶನ ರಚಿಸಿ ಅದನ್ನು ಜೇಡಿ ಬಿಲ್ಲೆಗಳ ಮೇಲೆ ಶಾಶ್ವತಗೊಳಿಸಿದ ಕೀರ್ತಿ ಕೂಡ ಅವರಿಗೆ ಸಲ್ಲುತ್ತೆ. ತಾವು ನೆಲೆಸಿದ ಜಾಗಕ್ಕೆ ಅವರು ಸುಮೇರಿಯನ್ ಹೆಸರನ್ನು ಕೊಟ್ಟು ಇತಿಹಾಸದ ಪುಟಗಳಲ್ಲಿ ದಾಖಲಾದರೂ ಕೂಡ ಅವರು ಅಲ್ಲಿ ನಿಂತ ಮೊದಲಿಗರಲ್ಲ ಅನ್ನುವ ವಾದ ಕೂಡ ಇದೆ. ಹಾಗಾದರೆ ಸುಮೇರಿಯನ್ ನಾಗರಿಕತೆಯನ್ನು ಕಟ್ಟಿದ ಜನ ಯಾರು? ಮೊದಲು ಅವರು ಎಲ್ಲಿದ್ದರು? ಯಾವ ಕಾಲದಲ್ಲಿ ಅವರು ಜಗತ್ತಿನ ಮೊದಲ ನಾಗರಿಕತೆಯನ್ನು ಮೆಸೊಪೊಟೇಮಿಯಾದಲ್ಲಿ ಕಟ್ಟಿದ್ರು ಅನ್ನುವ ಪ್ರಶ್ನೆಗೆ ಉತ್ತರ ಹುಡುಕೋದಕ್ಕೆ ಕಳೆದ 150 ವರ್ಷಗಳಿಂದ ಪುರಾತತ್ವ ಸಂಶೋಧಕರು ಮತ್ತು ವಿಜ್ಞಾನಿಗಳು ಪ್ರಯತ್ನ ಮಾಡಿದ್ದಾರೆ. ಸದ್ಯಕ್ಕೆ ಆ ಪ್ರಶ್ನೆಗೆ ಏನು ಉತ್ತರ ಸಿಕ್ಕಿದೆ ಅನ್ನೋದನ್ನ ನಾವೀಗ ನೋಡೋಣ. ಸುಮೇರಿಯನ್ ಅನ್ನೋದು ಸುಮೇರ್ ದೇಶದಲ್ಲಿ ವಾಸಿಸಿದ ಜನರನ್ನ, ಅವರು ನಿರ್ಮಿಸಿದ ಸಂಸ್ಕೃತಿ ನಾಗರಿಕತೆಯನ್ನ, ಅವರು ಮಾತನಾಡಿದ ಭಾಷೆಯೇ ಸೇರಿದಂತೆ ಅವರಿಗೆ ಸೇರಿದ ಎಲ್ಲವನ್ನು ಸೂಚಿಸುತ್ತದೆ ಅನ್ನೋದು ಮೆಸೊಪೊಟೇಮಿಯಾದ ಸುಮೇರಿಯನ್ ಕಾಲಕ್ಕೆ ಸೇರಿದ ಕ್ಯೂನಿಫಾರ್ಮ್ ಅಂದ್ರೆ ಮನುಚಲಿಪಿ ಪಠ್ಯಗಳಿಂದ ನಮಗೆ ಸ್ಪಷ್ಟವಾಗುತ್ತೆ. ಸುಮೇರಿಯನ್ ಮೂಲದ ಬಗ್ಗೆ ಶತಮಾನಕ್ಕೂ ಹೆಚ್ಚಿನ ಕಾಲದಿಂದ ಚರ್ಚೆಗಳು ನಡೀತಾ ಇದ್ದಾವೆ. ಸುಮೇರಿಯಾದ ಅಸ್ತಿತ್ವಕ್ಕೆ ಅತ್ಯಂತ ಹಳೆಯ ಸಾಕ್ಷಿಗಳು ಅಂತ ಹೇಳಿದ್ರೆ ಸುಮೇರಿಯನ್ ಭಾಷೆಯಲ್ಲಿ ಬರೆಯಲ್ಪಟ್ಟ ಸಾಮಾನ್ಯ ಶಕಪೂರ್ವ 3600ರಿಂದ 3500 ಅವಧಿಗೆ ಸೇರಿದ ಅತ್ಯಂತ ಹಳೆಯ ಲಿಪಿಗಳು. ಇವು ಪೂರ್ಣ ಲಿಪಿ ಆಗುವ ಮೊದಲಿದ್ದ ಆರಂಭಿಕ ಕ್ಯೂನಿಫಾರ್ಮ್ ಅಂದ್ರೆ ಮನುಚಲಿಪಿಯ ರೂಪಗಳು. ಲೋಗೋ ಅಂದ್ರೆ ಚಿತ್ರಲಿಪಿ ಮತ್ತು ಭಾಗಶಃ ಶಬ್ದ ಲಿಪಿಗಳನ್ನ ಇದು ಪ್ರತಿನಿಧಿಸುತ್ತದೆ. ಇದಕ್ಕೂ ಹಿಂದಿನ ಸುಮೇರಿಯನ್ ಕುರಿತಾಗಿ ನಮಗೆ ಯಾವ ನೇರ ಸಾಕ್ಷ್ಯಗಳು ಈಗ ದಕ್ಕಿಲ್ಲ. 1920-30ರ ದಶಕಗಳಲ್ಲಿ ಕೆಲವು ಪುರಾತತ್ವ ಸಂಶೋಧಕರು ಸುಮೇರಿಯನ್ ಪ್ರದೇಶದಲ್ಲಿ ಪತ್ತೆಯಾದ ಮಾನವ ಅಸ್ಥಿ ಪಂಜರಗಳಲ್ಲಿ ಯಾರು ಸುಮೇರಿಯನರು ಅಂತ ಗುರುತಿಸೋದಕ್ಕೆ ಪ್ರಯತ್ನ ಮಾಡಿರ್ತಾರೆ. ಚಿಕ್ಕ ಅಗಲ ತಲೆಬುರುಡೆ ಸುಮೇರಿಯನರ ಮುಖ್ಯವಾದಂಥ ದೈಹಿಕ ಲಕ್ಷಣ ಆಗಿದ್ರೆ, ಸೆಮಿಟಿಕ್ ಜನ ಉದ್ದ ಕಿರಿದು ತಲೆಬುರುಡೆ ಹೊಂದಿದ್ರು ಅಂತ ಅವ್ರು ಭಾವಿಸಿರ್ತಾರೆ. ಆದ್ರೆ ಪತ್ತೆಯಾದ ತಲೆಬುರುಡೆಗಳ ಸಂಖ್ಯೆ ತುಂಬಾ ಕಡಿಮೆ ಇದ್ದಿದ್ರಿಂದ ಈ ಲಕ್ಷಣಗಳನ್ನ ಸರಿಯಾಗಿ ಪತ್ತೆ ಹಚ್ಚೋದು ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಕಲೆ ಮತ್ತು ಚಿತ್ರಗಳಲ್ಲಿ ಕಂಡ ಜನರ ಲಕ್ಷಣಗಳ ಜೊತೆಗೆ ಅಸ್ಥಿ ಪಂಜರಗಳ ತಲೆಬುರುಡೆ ಮತ್ತು ಮೂಳೆಗಳನ್ನ ಹೋಲಿಕೆ ಮಾಡಿ ನೋಡ್ತಾರೆ. ಇವೆಲ್ಲ ಸಾಮಾನ್ಯವಾಗಿ ಪ್ರಾಥಮಿಕ ಲಕ್ಷಣಗಳಾಗಿರೋದ್ರಿಂದ ಸುಮೇರಿಯರ ಜನರ ಯಾರು ಅಂತ ಗುರುತಿಸಕ್ಕಾಗ್ಲಾರ್ದೆ ಅವರನ್ನ ಹುಡುಕ್ತಕ್ಕಂಥ ಪ್ರಯತ್ನವೇ ವ್ಯರ್ಥ ಅಂತ ಕೈ ಬಿಡಲಾಗುತ್ತೆ. ಸುಮೇರಿಯನ್ನರು ತಮ್ಮ ಭಾಷೆಯನ್ನ ಎಮ್ಮೆಗಿರ್ ಅಂದ್ರೆ ಸ್ಥಳೀಯ ಭಾಷೆ ಅಂತ ಕರ್ಕೊಂಡಿರ್ತಾರೆ. ಆದ್ರಿಂದ ಭಾಷೆಯ ಹೆಸರನ್ನ ಪತ್ತೆ ಹಚ್ಚೋದು ಸಾಧ್ಯ ಇಲ್ಲ.
ಸುಮೇರಿಯನ್ ಜನರನ್ನು ಅವರ ಭಾಷೆಯ ಲಕ್ಷಣಗಳ ಮೂಲಕ ಕಂಡುಹಿಡಿಯೋದಕ್ಕೆ ಭಾಷಾ ವಿಜ್ಞಾನಿಗಳು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾರೆ. ಸುಮೇರಿಯನ್ ಭಾಷೆ ಯಾವುದೇ ಪರಿಚಿತ ಭಾಷಾ ಕುಟುಂಬಕ್ಕೆ ಸೇರಿಲ್ಲದೆ ಇರೋದು ದೊಡ್ಡ ಅಡಚಣೆಯಾಗಿ ಕಾಣಿಸ್ಕೊಳ್ಳುತ್ತೆ. ಸುಮೇರಿಯನ್ ಭಾಷೆ ಸೆಮಿಟಿಕ್ಕು, ಇಂಡೋ ಯುರೋಪಿಯನ್ನು, ಟರ್ಕಿಶು, ಹಂಗೇರಿಯನ್ನು, ಚೀನಾ ಟಿಬೆಟಿಯನ್ನು, ದ್ರಾವಿಡ ಯಾವುದು ಕೂಡ ಅಲ್ಲ. ಕೆಲವರು ಉರಾಲಿಕ್ ಕುಟುಂಬಕ್ಕೆ ಸೇರಿದ ಫಿನ್ನಿಶ್, ಹಂಗೇರಿಯನ್ ಮುಂತಾದ ಭಾಷೆಗಳ ಜೊತೆಗೆ ಇದರ ಸಂಬಂಧ ಇರ್ಬೋದು ಅಂತ ಹೇಳಿದ್ರು ಕೂಡ ಅದಕ್ಕೆ ಖಚಿತವಾದಂಥ ಭಾಷಿಕ ಪುರಾವೆಗಳಿಲ್ಲ. ಸುಮೇರಿಯನ್ ವ್ಯಾಕರಣ ಬಾಸ್ಕ್, ಜಾರ್ಜಿಯನ್, ದ್ರಾವಿಡ ಮುಂತಾದ ಭಾಷೆಗಳ ಕೆಲವು ವೈಶಿಷ್ಟ್ಯಗಳನ್ನ ಹೋಲ್ತಾ ಇದೆ ಆದರೂ ಕೂಡ ಇದು ಸ್ವತಂತ್ರವಾಗಿ ಎಲ್ಲೆಡೆ ಗಡಿ ಸಂಭವಿಸುವಂಥ ಬೆಳವಣಿಗೆ. ಆದ್ರಿಂದ ಸುಮೇರಿಯನ್ ಭಾಷೆ ಯಾವ ಭಾಷೆಗೂ ಸಂಬಂಧ, ಯಾವ ಭಾಷೆಯ ಜೊತೆಗೆ ಸಂಬಂಧ ಹೊಂದಿಲ್ಲ ಅಂತ ಸದ್ಯಕ್ಕೆ ಒಪ್ಪಲಾಗೈತೆ. ಸುಮೇರಿಯನು ಮತ್ತು ಕನ್ನಡ ಭಾಷೆಗಳ ನಡುವಿನ ಸಂಬಂಧ ಮತ್ತು ಚರ್ಚೆ ಕುರಿತಾಗಿ ನಾವು ಈಗಾಗಲೇ ಒಂದು ವಿಡಿಯೋ ಮಾಡಿದ್ವಿ. ಆಸಕ್ತಿ ಇರೋರು ಅದನ್ನು ನೋಡ್ಬೋದು, ಅದನ್ನ ಕೊಂಡಿನಲ್ಲಿ ಕೊಡಲಾಗೈತೆ. ಸುಮೇರಿಯನ್ ನಾಗರಿಕತೆಯ ಹಿನ್ನೆಲೆಯನ್ನು ಅರಿತು ಅವರು ಯಾರು ಅಂತ ತಿಳಿಯೋದಕ್ಕೆ ಇತಿಹಾಸಕಾರರು ಪ್ರಯತ್ನ ಮಾಡಿದ್ದಾರೆ. ಸಾಮಾನ್ಯ ಶಕಪೂರ್ವ 4000ದಿಂದ 3100 ಉರುಕ್ ಕಾಲ. ಇದೇ ಸಮಯದಲ್ಲಿ ನಗರಗಳು, ವ್ಯಾಪಾರ, ಆಡಳಿತ, ಲಿಪಿ ಬೆಳವಣಿಗೆ ಕಾಣ್ತವೆ. ಆದ್ರಿಂದ ಸುಮೇರಿಯರ ಇತಿಹಾಸವನ್ನ ಸಾಮಾನ್ಯ ಶಕಪೂರ್ವ 3600ಕ್ಕಿಂತ ಹಿಂದಕ್ಕೆ ಒಯ್ಯೋದು ಬಹಳ ಕಷ್ಟ. ಇದಕ್ಕಿಂತಲೂ ಹಿಂದೆ ಸಾಮಾನ್ಯ ಶಕಪೂರ್ವ 5200ರಿಂದ 4000 ಅವಧಿಯಲ್ಲಿ ಉಬೈದ್ ಕಾಲ ಚಾಲ್ತಿಯಲ್ಲಿರುತ್ತೆ. ಇದು ದಕ್ಷಿಣ ಮೆಸೊಪೊಟಾಮಿಯಾದಲ್ಲೇ ಮೊದಲ ನೆಲೆಗಳು ನಿರ್ಮಾಣವಾದಂಥ ಕಾಲ. ಈ ಮಾಹಿತಿಯ ಹಿನ್ನೆಲೆಯಲ್ಲಿ ಸುಮೇರಿಯನ್ನರು ಯಾರು ಅನ್ನೋ ಬಗ್ಗೆ ಮೂರು ವಾದಗಳು ಮಂಡಿಸಲ್ಪಟ್ಟಿದ್ದಾವೆ. ಮೊದಲನೆಯ ವಾದ, ಸುಮೇರಿಯನ್ನರು ಉಬೈದ್ ಕಾಲದಲ್ಲಿ ಮೆಸೊಪೊಟಾಮಿಯಾದಲ್ಲಿ ಇದ್ರು ಅನ್ನೋದಾಗುತ್ತೆ. ಇದಕ್ಕೆ ಪೂರಕವಾಗಿ ಉಬೈದು ಉರುಕ್ ಪ್ರದೇಶದ ಸರಕು, ವಸ್ತು ಮತ್ತು ಸಂಸ್ಕೃತಿಯಲ್ಲಿ ಆಕಸ್ಮಿಕ ಬದಲಾವಣೆಗಳಾಗಿಲ್ಲ. ಈ ಎರಡೂ ಕಾಲಾವಧಿಗಳಲ್ಲಿ ಪೂಜೆ, ಸಂಪ್ರದಾಯ, ಸಂಸ್ಕೃತಿ, ದೇವಾಲಯಗಳ ವಾಸ್ತು ನಿರಂತರ ಬೆಳವಣಿಗೆಯನ್ನು ಕಾಣ್ತವೆ. ಆದ್ರಿಂದ ಸುಮೇರಿಯನ್ನರು ಹೊರಗಿನಿಂದ ಬಂದವರು ಅಂತ ಈ ವಾದ ಪ್ರತಿಪಾದನೆ ಮಾಡುತ್ತೆ. ಎರಡನೇ ವಾದ, ಸುಮೇರಿಯನ್ನರು ಮೆಸೊಪೊಟೇಮಿಯಾದ ಮೂಲ ನಿವಾಸಿಗಳಲ್ಲ, ಅವರು ಹೊರಗಿನಿಂದ ಬಂದವರು ಅಂತ ಹೇಳುತ್ತೆ. ಇದಕ್ಕೆ ಸುಮೇರಿಯನ್ ಭಾಷೆಯಲ್ಲಿರುವ ಪರಭಾಷಾ ಪದಗಳನ್ನು ಸಾಕ್ಷಿಗಳಾಗಿ ಪರಿಗಣಿಸಲಾಗುತ್ತೆ. ಉದಾಹರಣೆಗೆ ಸುಮೇರಿಯನ್ ಭಾಷೆಯಲ್ಲಿ ಯುಫ್ರೆಟಿಸ್ ಅನ್ನೋದನ್ನ ಬಿರುಟವನು, ಟೈಗ್ರಿಸ್ ಅನ್ನೋದನ್ನ ಇಡಿಗಟ್ಟ ಅಂತ ಕರೀಲಾಗುತ್ತೆ. ಎರಿಡು, ಊರು, ಲಾರ್ಸಾ, ಲಗಸ್, ನಿಪ್ಪು, ಕಿಶ್ ಎನ್ನುವ ಪಟ್ಟಣಗಳ ಹೆಸರುಗಳು, ಕೆರೆ, ಗದ್ದೆ, ತಾಳೆ ಮರ, ಕೃಷಿ, ಕುಂಬಾರ, ಲೋಹಗಾರ ಮುಂತಾದವುಗಳನ್ನು ತಿಳಿಸುವ ಪದಗಳು ಸುಮೇರಿಯನ್ ಭಾಷಾ ಲಕ್ಷಣಗಳನ್ನು ಹೋಲೋದಿಲ್ಲ. ಸುಮೇರಿಯನ್ನರು ಈ ಪ್ರದೇಶಕ್ಕೆ ಬರೋ ವೇಳೆಗೆ ಕೃಷಿ ಮತ್ತು ನಗರ ಸಂಸ್ಕೃತಿ ಇತ್ತು. ಆದ್ರಿಂದ ಅವರು ಹೊರಗಿನಿಂದ ಬಂದವರು ಅಂತ ವಾದ ಮಾಡಿದ್ದಾರೆ. ಕೆಲವರ ಪ್ರಕಾರ ಅವರು ಪರ್ಷಿಯನ್ ಕೊಲ್ಲಿಯಿಂದ ಸಮುದ್ರ ಮಾರ್ಗವಾಗಿ ಬಂದರು. ಇನ್ನು ಕೆಲವರು ಅವರು ಕ್ಯಾಸ್ಪಿಯನ್ ಸಮುದ್ರದ ಉತ್ತರದಿಂದ ಬಂದರು ಅಂತ ವಾದ ಮಾಡಿದ್ದಾರೆ. ಆದ್ರೆ ಮೂರನೇ ಬಣದವರು ಅವರ ನೆಲೆಯನ್ನು ಪಶ್ಚಿಮ ಇರಾನ್ ಭಾಗದಲ್ಲಿ ಗುರುತಿಸ್ತಾರೆ. ಆದ್ರೆ ಈ ಯಾವ ವಾದಗಳು ಕೂಡ ಗಟ್ಟಿ ನೆಲೆ ಮೇಲೆ ಇಲ್ಲ, ಇವುಗಳಿಗೆ ಯಾವ ದೊಡ್ಡ ಸಾಕ್ಷಿಗಳು ಇಲ್ಲ. ಇನ್ನು ಮೂರನೆಯ ವಾದ, ಸುಮೇರಿಯನ್ ಅನ್ನೋದು ಒಂದು ಜನಾಂಗವೇ ಅಲ್ಲ, ಅದು ಹಲವು ಜನಾಂಗಗಳ ಕಲಬೆರಕೆ. ಉಬೈದು ಮತ್ತು ಆರಂಭಿಕ ಉರುಕು ಕಾಲಗಳಲ್ಲಿ ಅನೇಕ ಪ್ರದೇಶಗಳಿಂದ ಬಂದ ಜನ ಇಲ್ಲಿ ಸೇರಿದರು. ನೂರಾರು ವರ್ಷಗಳ ಕಾಲದಲ್ಲಿ ಒಂದೇ ಸಂಯುಕ್ತ ಸಂಸ್ಕೃತಿ ಮತ್ತು ಸಾಮಾನ್ಯ ಭಾಷೆ ರೂಪುಗೊಂಡಿತು. ಅದಕ್ಕಾಗಿ ಹಲವು ಪದಗಳು ಪರಭಾಷಾ ಮೂಲದಂತೆ ಕಾಣ್ತವೆ. ಸರಕು ಮತ್ತು ವಸ್ತು ಸಂಸ್ಕೃತಿಯಲ್ಲಿ ನಿರಂತರ ಬೆಳವಣಿಗೆ ಕಾಣಿಸೋದಕ್ಕೆ ಇದೇ ಕಾರಣ ಅಂತ ವಾದ ಮಾಡಿದ್ದಾರೆ.
ಇರಾನಿನ ದಕ್ಷಿಣ ಭಾಗದಲ್ಲಿ ಟೈಗ್ರಿಸ್ ಮತ್ತು ಯುಫ್ರಟೀಸ್ ನದಿಗಳ ಸಂಗಮದಿಂದ ಉಂಟಾಗುವ ವಿಶಾಲ ಜೌಗು ಪ್ರದೇಶದಲ್ಲಿ ಮಾರ್ಷ್ ಅರಬ್ಬರು ಇದ್ದಾರೆ. ಇವ್ರನ್ನ ಇರ್ತಕ್ಕಂಥ ಜನರನ್ನ ಮಾರ್ಷ್ ಅರಬ್ಬರು ಅಂತ ಕರೀತಾರೆ. ಇವರು ಜೌಗು ಅರಬ್ಬರು. ಅರೇಬಿಕ್ನಲ್ಲಿ ಇವ್ರನ್ನ ಮಾದಾನು ಅಥವಾ ಅಹ್ವಾರ್ ಹಳ್ಳಿಯವರು ಅಂತ ಕರೀತಾರೆ. ಇವರು ನದಿಯ ದಡ ಮತ್ತು ನದಿಯ ಮೇಲೆ ಸಾಗಿಸುವ ಜೀವನ ಶೈಲಿ, ಕಬ್ಬು ಬೆಳೀತಕ್ಕಂಥ ರೀತಿ, ದನಗಳನ್ನ ಅದರಲ್ಲೂ ಎಮ್ಮೆ ಮತ್ತು ಕೋಣಗಳನ್ನು ಸಾಕ್ತಕ್ಕಂಥದ್ದು, ಮೀನುಗಾರಿಕೆ ಇವರಿಗೆ ವಿಶೇಷವಾಗಿ ಇವರಲ್ಲಿ ಎದ್ದು ಕಾಣ್ತವೆ. ಇವರು ಮಧುವಿಕ್ ಅಂತ ಕರೆಯುವ ವಿಶಿಷ್ಟವಾದ ಮನೆಗಳನ್ನ ಕೂಡ ಕಟ್ಕೊಳ್ತಾರೆ. ಮಧ್ಯಪ್ರಾಚ್ಯದ ಇತರ ಸಂಸ್ಕೃತಿಗಳಿಂದ ಇವರ ಸಂಸ್ಕೃತಿ ಬಹಳ ಬೇರೆಯದೇ ಆಗಿದೆ, ವಿಭಿನ್ನ ಆಗಿದೆ. ಇವರು ಈಗ ಇಸ್ಲಾಂ ಧರ್ಮಕ್ಕೆ ಸೇರಿದ್ದು ಆತಿಥ್ಯದ ಸಂಸ್ಕೃತಿಯಲ್ಲಿ ಕಾಫಿ ಪೇಯಕ್ಕೆ ಬಹಳ ಮಹತ್ವವನ್ನು ಕೊಡ್ತಾರೆ. ಮೌಲಾನಾ ಮತ್ತು ಶಿಯಾ ಪರಂಪರೆಯ ಮಿಶ್ರ ಧಾರ್ಮಿಕ ಆಚರಣೆಗಳನ್ನ ಈಗ ಅವರು ಮಾಡ್ತಾ ಇದ್ದಾರೆ. ಸುಮೇರಿಯನ್ ನಗರ ನಾಗರಿಕತೆ ಇರುವ ಪ್ರದೇಶದಲ್ಲಿ ವಾಸಿಸುವ ಮಾರ್ಷ್ ಅರಬ್ಬರಂದ್ರೆ ಜೌಗರಬ್ಬರು ಅವರ ವಾರಸುದಾರರಾಗಿರ್ಬೋದು ಅಂತ ತಿಳಿಯೋದಕ್ಕೆ ಇವರ MtDNA ಮತ್ತು YDNAಗಳ ಅಂದ್ರೆ ತಂದೆ ಮತ್ತು ತಾಯಿಯಿಂದ ಮಾಡಿದ DNA ಗುರುತುಗಳನ್ನ ಹುಡುಕಲಕ್ಕೆ ಅಧ್ಯಯನಗಳನ್ನ ನಡೆಸಲಾಗೈತೆ. ಇದು ಇವರು ಪ್ರಾಚೀನ ಮಧ್ಯಪೂರ್ವ ಮೂಲದ ಜನಾಂಗದ DNA ಜೊತೆಗೆ ಸಂಬಂಧ ಹೊಂದಿರತಕ್ಕಂಥ ಫಲಿತಾಂಶಗಳು ಬಂದಿದ್ದಾವೆ. ಇವರ DNAನಲ್ಲಿ ದಕ್ಷಿಣ ಏಷ್ಯಾ ಅಥವಾ ಭಾರತೀಯ, ಅದರಲ್ಲೂ ದ್ರಾವಿಡ ಮೂಲದ ಜನಾಂಗೀಯ ಆಕಾರ ಮೂಲದ ಜನ್ಯ ಗುರುತುಗಳು ಅಂದ್ರೆ ಜೆನೆಟಿಕ್ ಮಾರ್ಕರ್ಸು ಅತ್ಯಲ್ಪವಾಗಿ ಗುರುತಿಸಲ್ಪಟ್ಟಿದ್ದಾವೆ, ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಆದ್ರಿಂದ ಬಹುಶಃ ಈ ಮಾರ್ಷ್ ಅರಬ್ಬರು ಅಂದ್ರೆ ಜೌಗ ಅರಬ್ಬರು ಸುಮೇರಿಯ ವಂಶಸ್ಥರು ಅನ್ನುವ ಸ್ಥೂಲ ನಿರ್ಧಾರಕ್ಕೆ ಸದ್ಯಕ್ಕೆ ಬರಲಾಗೈತೆ. ಇದು ತಮಿಳರು ನಾವೇ ಸುಮೇರಿಯರು ಅನ್ನುವ ವಾದಕ್ಕೆ ಬಿರಿ ಮತ್ತು ಪರೆಯನ್ನಾಕೈತೆ. ಒಟ್ಟಾರೆಯಾಗಿ ಸುಮೇರಿಯರು ಮೆಸೊಪೊಟೇಮಿಯಾಗೆ ಯಾವಾಗ ಮತ್ತು ಎಲ್ಲಿಂದ ಬಂದರು ಅಂತ ನಿಶ್ಚಯವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವರ ಮೂಲ ಯಾವುದನ್ನೋದು ಸದ್ಯಕ್ಕೆ ರಹಸ್ಯವೇ. ಆದರೆ ಅವರ ಮೂಲ ಕುರಿತಾದ ಮೂರು ವಾದಗಳಲ್ಲಿ ಯಾವುದೂ ಕೂಡ ಪುರಾವೆ ಆಧಾರಿತ ಮೇಲಿಲ್ಲ. ಆದ್ರಿಂದ ಮುಂದಿನ ಅನಿರೀಕ್ಷಿತ ಸುಳಿವು ದಕ್ಕದ ಹೊರತು ಸುಮೇರರು ಅನ್ನೋದಕ್ಕೆ ಖಚಿತ ಉತ್ತರ ಇಲ್ಲ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಮಾರ್ಷ್ ಅರಬ್ಬರು, ಜೌಗ ಅರಬ್ಬರು ಸುಮೇರಿಯನ್ನರೇ ಆಗಿರಬಹುದು ಅಂತ ಸದ್ಯಕ್ಕೆ ಒಪ್ಕೋಬಹುದು. ಮುಂದಿನ ವಿಡಿಯೋಗಳಲ್ಲಿ ನಾವು ಸುಮೇರಿಯನ್ನರನ್ನು ಕುರಿತಾದಂಥ ಇತರ ವಿಶೇಷ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.